ಬೆಂಕಿ ಕಾಣಿಸಿಕೊಂಡ್ರೆ ಮೊದಲು ಫೋನ್ ಹೋಗೋದು ಅಗ್ನಿಶಾಮಕ ದಳಕ್ಕೆ. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ದೌಡಾಯಿಸಿ ತನ್ನ ಜೀವದ ಹಂಗನ್ನು ತೊರೆದು ಅದು ಕಟ್ಟಡದ ಅವಶೇಷಗಳಾಗಲಿ ಬೆಂಕಿಯಲ್ಲಾಗಲಿ ಸಿಲುಕಿದವರನ್ನು ಅಗ್ನಿಶಾಮಕ ದಳದ ಸಿಬ್ಬಂದಿ ರಕ್ಷಿಸುತ್ತಾರೆ. ಹೀಗೆ ಸರ್ಕಾರಿ ಕಚೇರಿಯಾಗಲಿ, ಖಾಸಗಿ ಹೋಟೆಲ್ಗಳಾಗಲಿ, ಶಾಲೆಗಳಲ್ಲಿ ಬೆಂಕಿ ಕಾಣಿಸಿಕೊಳ್ಳುವುದು ಸಾಮಾನ್ಯ. ಆದರೆ ಅಲ್ಲಿಯೂ ಕೂಡ ಬೆಂಕಿ ನಂದಿಸುವ ಸಾಧನಗಳು ಇರ್ತವೆ. ಆದರೆ ಅದನ್ನು ಹೇಗೆ ಬಳಸಬೇಕು, ಜೊತೆಗೆ ಅದರಿಂದ ನಾವು ಹೇಗೆ ಬಚಾವ್ ಆಗಬೇಕು ಎಂಬುದರ ಬಗ್ಗೆ ಕೆಲವರಿಗೆ ಜ್ಞಾನ ಇರಲ್ಲ. ಬೆಂಕಿ ನೋಡಿದ ತಕ್ಷಣ ಅವರು ಭಯಗೊಂಡಿರುತ್ತಾರೆ. ಹೀಗಾಗಿ ಅಗ್ನಿಶಾಮಕ ದಳದ ಸಿಬ್ಬಂದಿ ತಮ್ಮ ಕರ್ತವ್ಯದ ಸಂದರ್ಭದಲ್ಲಿ ಕೆಲವು ಶಾಲೆಗಳಿಗೆ ಭೇಟಿ ನೀಡಿ ಅಣುಕು ಪ್ರದರ್ಶನ ತೋರುವ ಮೂಲಕ ಅಗ್ನಿ ಅವಘಡದಿಂದ ಹೇಗೆ ಪಾರಾಗಬೇಕು ಎಂಬುದರ ಕುರಿತು ತಿಳಿಸಿಕೊಡುತ್ತಿದ್ದಾರೆ. ಹೀಗೆ ಮುದ್ದೇಬಿಹಾಳದ ಬಸವ ಇಂಟರ್ನ್ಯಾಷನಲ್ ಶಾಲೆಗೆ ಶನಿವಾರದಂದು ಅಗ್ನಿಶಾಮಕ ದಳದವರು ಭೇಟಿ ನೀಡಿ ಅಣುಕು ಪ್ರದರ್ಶನ ಮಾಡಿ ವಿದ್ಯಾರ್ಥಿಗಳ ಗಮನ ಸೆಳೆದರು. ಅಪಾಯದ ಸೈರನ್ ಮೊಳಗಿಸುವ ಮೂಲಕ ಶಾಲೆಗೆ ಎಂಟ್ರಿ ಕೊಟ್ಟ ಅಗ್ನಿಶಾಮಕ ವಾಹನ ಶಾಲೆ ಆವರಣದಲ್ಲಿ ಹಚ್ಚಿರುವ ಬೆಂಕಿಯನ್ನು ನಂದಿಸಿದರು. ಬೆಂಕಿ ನಂದಿಸುವ ನೋಸಲ್ ಹಿಡಿದುಕೊಂಡು ಪೈಪುಗಳ ಮೂಲಕ ನೀರು ಚಿಮ್ಮಿಸುವ ಹರಸಾಹಸದೊಂದಿಗೆ ಆವರಣದಲ್ಲಿ ಹಚ್ಚಲಾದ ಬೆಂಕಿಯನ್ನು ನಂದಿಸಿದರು. ಇನ್ನು ಸಿಲಿಂಡರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಅದಕ್ಕೆ ಯಾವ ರೀತಿ ದಪ್ಪವಾದ ಬಟ್ಟೆಯನ್ನು ಹಾಕುವ ಮೂಲಕ ಬೆಂಕಿಯನ್ನು ನಂದಿಸಬಹುದು ಎಂಬುದನ್ನು ಕುರಿತು ತಿಳಿಸಿಕೊಟ್ಟರು. ಇದರಿಂದ ಅಗ್ನಿ ಅವಘಡ ಸಂಭವಿಸಿದಾಗ ಯಾವ ರೀತಿ ಸುರಕ್ಷತೆ ವಹಿಸಬೇಕು ಎಂಬುದರ ಬಗ್ಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ರಚಿಸಿರುವ ಅಣುಕು ಪ್ರದರ್ಶನದಿಂದ ವಿದ್ಯಾರ್ಥಿಗಳ ಸಂಪೂರ್ಣ ಮಾಹಿತಿ ದೊರೆಯುವಂತಾಯಿತು. ಇನ್ನು ಈ ಅಣುಕು ಪ್ರದರ್ಶನದ ಸಂದರ್ಭದಲ್ಲಿ ಪ್ರಭಾರಿ ಅಗ್ನಿಶಾಮಕ ಠಾಣಾಧಿಕಾರಿ ಸುಭಾಷ್ ರಾಠೋಡ್, ವಾಹನ ಚಾಲಕರಾದ HG ಮೇಟಿ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಗಳಾದ ಜಾವಿ ಜಮಖಂಡಿ, ರಂಗನಗೌಡ ಬಿರಾದಾರ್, ರಾಜು ರಾಥೋಡ್, ವಿರೂಪಾಕ್ಷಿ ಪೂಜಾರಿ, ಕಾರ್ತಿಕ್ ಅಜ್ಮನಿ ಸೇರಿದಂತೆ ಶಾಲಾ ಸಿಬ್ಬಂದಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಕೂಡ ಉಪಸ್ಥಿತರಿದ್ದರು. ಇನ್ನು ಶಾಲೆಗೆ ಬಂದು ಅಗ್ನಿ ಅವಘಡದಿಂದ ಹೇಗೆ ಬಚಾವ್ ಆಗಬೇಕು ಎಂಬುದನ್ನು ಕುರಿತು ವಿದ್ಯಾರ್ಥಿಗಳಿಗೆ, ಶಾಲೆ ಸ್ಟಾಫ್ಗೆ ಅಣುಕು ಪ್ರದರ್ಶನ ಮೂಲಕ ಮಾಹಿತಿ ನೀಡಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ Basava international ಶಾಲೆ ಪ್ರಿನ್ಸಿಪಾಲ್ ಪ್ರಭಾ ಚಿನ್ವಾಲರವರು ಧನ್ಯವಾದಗಳನ್ನು ತಿಳಿಸಿದ್ದಾರೆ.
In our school, we have organized fire safety and precautionary measures. For this, the fire station peoples have visited school and they gave the awareness for our children how to use the Fire extinguisher, and also during the fire disasters, how to take the precautionary measures. It was a wonderful session in our school. So, on behalf of our institution, on behalf of all my children, I would like to thank Mr. Subhash Rathod sir, who is the officer of Fire Station Muddebihal, and also his team. They gave a wonderful demonstration today in our school. So, thank you, thank you.
Suraj Risaldar, news desk, Tsunami TV, Muddebihal.